ಒಂದು ವರ್ಷ ಅಂತ ಬರ್ತಾ ಇದ್ದೀನಿ.
ಒಂದು ವರ್ಷದಿಂದ ಇಲ್ಲಿ ಡೈಲಿ ಮಧ್ಯಾಹ್ನ ಇಲ್ಲೇ ಊಟ ಮಾಡ್ತೀರಾ?
ಹೌದು. ಹೌದು, ಇಲ್ಲೇ ಬರ್ತೀವಿ.
ಏನು ವಿಶೇಷ ಅಂತ ಇಲ್ಲೇ ಬರ್ತೀರಾ?
ಇಲ್ಲಿ ಮನೆ ಊಟ ಥರ ಇರುತ್ತೆ. ನಮ್ಮ ಮನೇಲಿ ಹೆಂಗೆ ಮಾಡ್ತೀವಿ ಆ ಥರ ಇರುತ್ತೆ.
ಹಾಂ, ಮನೆ ಊಟ ಥರ ಇರುತ್ತೆ, ಅದಕ್ಕೋಸ್ಕರ ಇಲ್ಲೇ ಬರ್ತೀರಾ.
ಹೌದು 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 ಹೌದು, ಅಲ್ಲಿ ಸೌದೆಯಲ್ಲೇ ಮಾಡ್ತಾರಲ್ವಾ?
ನಿಮ್ಮ ಸೌದೆ ಒಲೆ ಊಟ, ಹಾಂ, ಅದಕ್ಕೋಸ್ಕರ ಇಲ್ಲೇ ಬರ್ತೀರಾ.
ಹೌದು, ಚೆನ್ನಾಗಿರುತ್ತೆ ಅಂತ. ಹೌದು.
ಊಟನೇ ತಾನೇ ಮುಖ್ಯ.
ಹೌದು, ಊಟನೇ ಮುಖ್ಯ.
ಹಾಂ ಹಾಂ ನಿಮ್ಮಂಥ ಸೈಟ್ ಇಂಜಿನಿಯರ್ಗಳು ದೊಡ್ಡ ದೊಡ್ಡ ಹೋಟ್ಲಿಗೆ ಹೋಗ್ಬಿಟ್ಟು ಇಲ್ಲೇ ಬಂದಿದ್ದೀರಾ ಅಂದರೆ ಟೇಸ್ಟು ಮತ್ತು ಸೌದೆ ಒಲೆ, ಅದಕ್ಕೋಸ್ಕರ ಇಲ್ಲಿ ಬರ್ತೀರಾ.
ಹೌದು, ಚೆನ್ನಾಗಿರುತ್ತೆ. ಹೌದು.
ಈಗ ಏನು ತೊಗೊಂಡಿದ್ದೀರಾ ಸರ್?
ಇವಾಗ ಪರೋಟ ಆಮ್ಲೆಟ್ ತಗೊಂಡಿದ್ದೀನಿ.
ಪರೋಟ ಫೇವರೇಟಾ ನಿಮಗೆ?
ಹಾಂ, ತುಂಬ ಫೇವ್ರೇಟು.
ಚೆನ್ನಾಗಿ ಮಾಡ್ತಾರಾ ಪರೋಟ?
ಸೂಪರಾಗಿ ಮಾಡ್ತಾರೆ. ಇದೆಲ್ಲ ರೆಡಿಮೇಡಲ್ಲ, ಇಲ್ಲೇ ಸೌದೆಲ್ಲೇ ಮಾಡಿಕೊಡ್ತಾರೆ.
ಇಲ್ಲೇ ಮಾಡಿಕೊಡ್ತಾರೆ, ಅದಕ್ಕೋಸ್ಕರ ಇಲ್ಲೇ ಮಾಡ್ತೀರಾ.
ಹೌದು ಹೌದು ಹೌದು, ಇಲ್ಲೇ ಬರ್ತೀವಿ.
ತುಂಬ. ನಮಸ್ಕಾರ ಪ್ರಿಯ ವೀಕ್ಷಕರೇ, ನಮ್ಮ ಟಾಕ್ಸ್ ವಿತ್ you ಚಾನಲ್ಗೆ ನಿಮ್ಗೆ ಎಲ್ಲರೂ ಕೂಡ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ಬಂದಿದ್ದೀನಿ ಬನಶಂಕರಿ ಸಿಕ್ಸ್ ಸ್ಟೇಜಲ್ಲಿರುವಂಥ ವಿಶ್ವೇಶ್ವರಯ್ಯ ಲೇಔಟ್, ಅಂದರೆ ಚಿಕ್ಕೇಗೌಡನ ಪಾಳ್ಯ ಹೋಗುವಂಥ ರಸ್ತೆಯಲ್ಲಿರುವಂಥ ಒಂದು ಮರ್ಲಿನ್ ಮೋಟಾರ್ ಒಂದು ಸರ್ವಿಸ್ ಪಕ್ಕದಲ್ಲಿರುವಂಥ ಒಂದು ಹೋಟೆಲ್ ಬಂದಿದ್ದೀನಿ. ಈ ಹೋಟೆಲ್ ಹೆಸರು ಬಂದು ಶ್ರೀ ರಾಜರಾಜೇಶ್ವರಿ ಅಂತೇಳಿ ಒಂದು ಹೋಟೆಲ್ಲು. ಇಲ್ಲಿ ಏನು ವಿಶೇಷ ಅಂತಂದ್ರೆ ಬೆಳಗಿನ ತಿಂಡಿ, ಮಧ್ಯಾಹ್ನದ ಊಟ ಎಲ್ಲವೂ ಕೂಡ ಬರೀ ಮೂವತ್ತು ರೂಪಾಯಿ ಕೊಡ್ತಾರೆ. ಜೊತೆಗೆ ಈ ಹೋಟೆಲ್ ತಯಾರಾಗುವಂಥ ತಿಂಡಿ ಊಟಗಳೆಲ್ಲವೂ ಕೂಡ ಸೌದೆ ಒಲೆಯಲ್ಲಿ ಮಾಡುವಂಥ ಊಟದ ಊಟ ಹೋಟೆಲ್ ಇದು. ಸೌದೆ ಒಲೆಯಲ್ಲಿ ಮಾಡುವಂಥ ಊಟ ಹೋಟೆಲ್ ಇದು. ಇಲ್ಲಿಗೆ ನಾನು ಬಂದಿದ್ದೀನಿ. ತುಂಬ ಜನ ಮಧ್ಯಾಹ್ನ ಬೆಳಿಗ್ಗೆ ಎಲ್ಲ ತಿಂಡಿ ಊಟಕ್ಕೆಲ್ಲ ಬರ್ತಾರೆ ತುಂಬ ಜನ. ಜೊತೆಗೆ ಇನ್ನೊಂದು ಏನು ಅಂತಂದ್ರೆ ಡಿಪ್ಲೊಮೊ ಹೋಲ್ಡರ್ ಆಗಿ ಡಿಪ್ಲೊಮೊ ಮೆಕ್ಯಾನಿಕಲ್ ಓದಿ ಒಬ್ಬ ಯುವಕ ಇಲ್ಲಿ ಬಂದು ಒಂದು ಹೋಟೆಲನ್ನು ಪ್ರಾರಂಭ ಮಾಡಿ ದಿನಕ್ಕೆ ಹನ್ನೆರಡು ಸಾವಿರ ರೂಪಾಯಿ, ತಿಂಗಳಿಗೆ ಒಂದು ಲಕ್ಷ ರೂಪಾಯಿಯನ್ನ ಸಂಪಾದನೆ ಮಾಡ್ತಾ ಇದ್ದಾನೆ. ಅವರು ಒಂದು ಕಥೆಯನ್ನ ಕೇಳೋಣ, ಹೋಟೆಲ್ ಏನೇನು ಸಿಗುತ್ತೆ, ರುಚಿ ಹೇಗಿದೆ ಕೇಳೋಣ, ನಾವು ತಿನ್ನೋಣ ಬನ್ನಿ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Sir ನಮಸ್ತೆ.
ನಮಸ್ಕಾರ ಅಣ್ಣ.
ಸರ್ ತಮ್ಮ ಹೆಸರು?
ಸರವಣನ್ ಅಂತ.
ಸರ್ವಣ್ಣನ್ ಅಂತ. ಸರ್ ಈ ಹೋಟೆಲ್ ಹೆಸರು ಏನಂತ ಸರ್ ಇದು?
ರಾಜರಾಜೇಶ್ವರಿ ಅಂತ.
ಶ್ರೀ ರಾಜರಾಜೇಶ್ವರಿ ಹೋಟೆಲ್ ಅಂತೇಳಿ.
ಹಾಂ,
ಇದು ಅಡ್ರೆಸ್ ಎಲ್ಲಿ ಬರುತ್ತೆ?
ಇದು ಆರ್ ಆರ್ ನಗರ್ ಬಿಟ್ಟು ಶ್ರೀನಿವಾಸಪುರ ಕ್ರಾಸಿಂದ ಸ್ವಲ್ಪ ಒಳಗಡೆ ಮುಂದೆ ಒಳಗಡೆ ಬರಬೇಕು.
ಹಾಂ, ಅಲ್ಲಿ ಬರುತ್ತೆ.
ಚಿಕ್ಕೇಗೌಡ ಪಾಳ್ಯ ಹೋಗೋ ರೋಡ್.
ಚಿಕ್ಕೇಗೌಡ ಪಾಳ್ಯ ಹೋಗೋ ರೋಡಲ್ಲಿ ಇರುವಂಥದ್ದು ಈ ಹೋಟೆಲ್. ಇದು ಬೆಳಿಗ್ಗೆ ಎಷ್ಟೊತ್ತಿಂದ ಎಷ್ಟೊತ್ತು ಗಂಟೆ ಇರುತ್ತೆ ಸರ್?
ಬೆಳಗ್ಗೆ ಎಂಟು ಗಂಟೆ ಸ್ಟಾರ್ಟ್ ಆಗಿ ಸಾಯಂಕಾಲ ಮೂರು ಮೂರುವರೆ ಅಷ್ಟು.
ಮೂರುವರೆವರೆಗೂ ಸಿಗುತ್ತೆ. ಬೆಳಗಿನ ತಿಂಡಿ, ಮಧ್ಯಾಹ್ನ ಊಟ ಏನೇನು ಸಿಗುತ್ತೆ ಸರ್?
ಬೆಳಗ್ಗೆ ತಿಂಡಿ ಬಂದು ಇಡ್ಲಿ, ದೋಸೆ, ರೈಸ್ ಬಾತು, ಚಿತ್ರಾನ್ನ, ಪೊಂಗಲ್ಲು, ವಡೆ ಎಲ್ಲ ಸಿಗುತ್ತೆ.
ಹಾಂ ಹಾಂ ನಾವು ಕೇಳಿದ್ವಿ ಊಟ ತಿಂಡಿ ಏನೇ ತೊಗೊಂಡ್ರು ಮೂವತ್ತು ರೂಪಾಯಿ ಕೊಡ್ತಾ ಇದ್ದಾರೆ ಅಂತ, ಹೌದಾ?
ಹೌದು,
ಅಲ್ಲ ಸರ್, ತುಂಬ ರೇಟು ಇದೆ, ಆಮೇಲೆ ತುಂಬ ಜನ ಬರ್ತಿದ್ದಾರೆ. ತುಂಬ ಜನ ಕೂಲಿ ಕೆಲಸ ಮಾಡುವಂಥವ್ರು, ಆಟೋ ಡ್ರೈವರ್ಗಳು. ನಾವು ಬಹುಪಾಲು ಈ ಥರದವೇ ಹುಡುಕಿ ಮಾಡ್ತಾ ಇರ್ತೀವಿ. ಹಾಗೆ ತುಂಬ ಜನ ಅವರು ಬರ್ತಿದ್ರು. ಮತ್ತು ಕೆಲವರು ತುಂಬ ಅಫಿಷಿಯಲ್ ಬಂದಿದ್ದಾರೆ, ನೋಡಿದೆ ಕರೆಕ್ಟು.
ಹೌದು, ಅಫಿಷಿಯಲು ಬರ್ತಾರೆ.
ಮೂವತ್ತು ರೂಪಾಯಿನೇ ಯಾಕೆ ಇಟ್ಟಿದ್ದೀರಾ ಸರ್?
ಏನೋ ನಾವು ಕಷ್ಟದಿಂದ ಬಂದಿದ್ದೀವಿ.
ನೀವು ಕಷ್ಟಪಟ್ಟು ಬಂದಂಥವ್ರು.
ಹೌದು,
ಹಾಂ ಹಾಂ ಸರ್, ನೀವು ಎಲ್ಲಿಯವರು ಸರ್?
ನಾವು ಧರ್ಮಪುರಿ ಅವರು, ತಮಿಳ್ನಾಡಲ್ಲಿ ಧರ್ಮಪುರಿ ಅಂತ.
ಧರ್ಮ ಧರ್ಮಪುರಿಯವರು. ಇಲ್ಲಿ ಬೆಂಗಳೂರು ಬಂದು ಎಷ್ಟು ವರ್ಷ ಆಯಿತು?
ನಮ್ಮ ಅಪ್ಪ ಅಮ್ಮ ಬಂದು ಇಪ್ಪತ್ತು ವರ್ಷ ಆಗೋಯ್ತು.
ಓ, ನಿಮ್ಮ ಅಪ್ಪ ಅಮ್ಮ ಇಪ್ಪ ಇಪ್ಪತ್ತು ವರ್ಷದಿಂದ ಇಲ್ಲೇ ಇದ್ದಾರೆ.
ಹಾಂ, ನಾನು ಬಂದು ಒಂದು ಹತ್ತು ವರ್ಷ ಆಗಿದೆ.
ಹತ್ತು ವರ್ಷ ಆಯಿತು. ಅದಕ್ಕೆ ಕನ್ನಡ ಇಷ್ಟೊಂದು ಚೆನ್ನಾಗಿ ಮಾತಾಡ್ತಿದ್ದಾರೆ, ಬಹಳ ಖುಷಿ ಆಗುತ್ತೆ ನೋಡಿ. ಕನ್ನಡನ ಚೆನ್ನಾಗಿ ಮಾತಾಡ್ತೀರಾ. ನಿಮ್ಗೆ ಇನ್ಯಾವ ಭಾಷೆ ಬರುತ್ತೆ ಸರ್?
ತಮಿಳು ಕನ್ನಡ ಅಷ್ಟೇ ಬರುತ್ತೆ, ಹಿಂದಿ ಸ್ವಲ್ಪ ಸ್ವಲ್ಪ ಬರುತ್ತೆ.
ತಮಿಳು, ಕನ್ನಡ ಎರಡೇ ಬರುತ್ತೆ. ಹಿಂದಿ ಸ್ವಲ್ಪ ಸ್ವಲ್ಪ ಬರುತ್ತೆ. ನೀವು ಏನು ಏನು ಓದಿದ್ದೀರಾ ಸರ್?
ನಾವು ಡಿಪ್ಲೊಮಾ ಮೆಕ್ಯಾನಿಕಲ್ ಓದಿದ್ವಿ.
ಡಿಪ್ಲೊಮಾ ಮೆಕ್ಯಾನಿಕಲ್ ತುಂಬ ಸ್ಕೋಪ್ ಇರೋ ಸಬ್ಜೆಕ್ಟ್ ಅದು. ಬೇರೆ ಕಡೆ ಎಲ್ಲಾರು ಕೆಲ್ಸಕ್ಕೆ ಹೋಗಿದ್ರೆ ಹೋಗ್ಲಿಲ್ವ?
ಹೋಗಿದ್ದೀನಿ,
ಯಾಕೆ ಅಲ್ಲಿ ಬಿಟ್ಬಿಟ್ಟು ಇಲ್ಲಿ ಬಂದ್ರಿ?
ಒಂದು ಎರಡು ಮೂರು ತಿಂಗಳು ಮಾಡಿದ್ದೀನಿ ಅಷ್ಟೇ.
ಹಾಂ, ಸೆಟ್ ಆಗಲಿಲ್ಲ.
ನಮ್ಗೆ ಯಾಕೋ ಸೆಟ್ ಆಗಿಲ್ಲ ಅದು.
ಅಲ್ಲ, ಎಲ್ಲರೂ ಕೂಡ ಒಂದು I T ಕಂಪ್ನೀಲಿ ಅಲ್ಲಿ ಇಲ್ಲಿ ಕೆಲಸ ಮಾಡಬೇಕು ಅಂತ ಮಾಡ್ತಾರೆ. ನೀವು ನೋಡ್ರೆ ಹೋಟ್ಲಲ್ಲಿ ಬಂದು ಬೆಳಿಗ್ಗೆ ಸಂಜೆ ಗಂಟೆ ಕೆಲಸ ಮಾಡ್ತಾ ಇದ್ದೀರಾ.
ನಮ್ಮಪ್ಪ ಹೇಳಿದ್ದು ಅದು ಫಸ್ಟ್ ಬಂದು ಅವರೇ ಹೇಳಿರೋದು, ಬೇರೆಯವ್ರ ಕೂಲಿ ಕೊಟ್ಟರು ನಾನೇ ಹತ್ತು ಹದಿನೈದು ಸಾವಿರ ಕೊಡ್ತಾ ಇದ್ದೀನಿ, ನೀ ಕಂಪನಿಗೆ ಹೋದ್ರು ಅಷ್ಟೇ ತಗೊಂತೀಯ, ಅದನ್ನ ನೀನೇ ಮಾಡ್ಕೊಂಡ್ರೆ ನೀನೇ ಅಂಗಡಿ ಮಾಡ್ಕೊಂತ ನನಗೆ ಮಾಡ್ಕೊಟ್ಬಿಟ್ಟು.
ಹಾಂ ಹಾಂ ಓ ಹೋ ಅಂದರೆ ಅಂದರೆ ನಿಮಗೆ ಒಂದು ಬದುಕನ್ನ, ಒಂದು ಉದ್ಯೋಗನ ಕಲ್ಸ್ಕೊಟ್ರು ನಿಮ್ಮ ತಂದೆ.
ಹೌದು, ಅಪ್ಪ ಇದ್ದಾರೆ ಅವರು ನಮ್ಮ ತಮಿಳ್ನಾಡಲ್ಲೇ ಅಲ್ಲೇ ಹೋಟ್ಲು ಮಾಡೋರು, ಅಲ್ಲಿ ಮಾಡೋರು.
ಈಗ ತಂದೆ ತಾಯಿ ಇದ್ದಾರಾ? ಓ, ಅವರು ಅಲ್ಲೂ ಹೋಟ್ಲ್ ನಡೆಸ್ತಾರೆ, ನೀವು ಇಲ್ಲಿ ನಡೆಸ್ತೀರಾ?
ಹೌದು,
ಹಾಂ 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 ಇಲ್ಲಿ ಬರೀ ಮೂವತ್ತು ರೂಪಾಯಿಗೆ ಊಟ ತಿಂಡಿ ಕೊಡ್ತಾ ಇದ್ದೀರಾ.
ಹೌದಣ್ಣ.
ಹಂಗಾಗಿ ಸರ್, ಅಲ್ಲಿ ಈಗ ಅಲ್ಲಿ ಕೆಲ್ಸಕ್ಕೆ ಹೋಗಿದ್ರಲ್ಲ, ಅಲ್ಲಿ ಕೆಲ್ಸಕ್ಕೂ ಇಲ್ಲಿ ನೀವು ಕೆಲಸ ಮಾಡ್ತಾ ಇರೋದಕ್ಕೆ ಏನು ಡಿಫ್ರೆನ್ಸ್ ಇದೆ?
ಹಾಂ, ನನ್ಗೆ ಅಲ್ಲಿ ತಿಂಗ್ಳ ಗಂಟ ಕಾಯ್ಬೇಕು ಸಂಬಳ ಬರಬೇಕು ಅಂತ. ಇಲ್ಲಿ ನಾವು ಡೈಲಿ ತಗೊಳ್ತೀವಿ, ಡೈಲಿ ಸಂಪಾದನೆ ಮಾಡ್ತೀವಿ.
ಹಾಂ, ಡೈಲಿ ಸಂಪಾದನೆ ಮಾಡ.
ಹೌದು,
ಅಲ್ಲಿ ಎಷ್ಟಿತ್ತು ಸಂಬಳ ನಿಮಗೆ?
ಅಲ್ಲಿ ಹದಿನೈದು ಸಾವಿರ ತಿಂಗಳು ಕೊಡ್ತಾ ಇದ್ವಿ ಅಷ್ಟೇ.
ಬರೀ ಹದಿನೈದು ಸಾವಿರ ರೂಪಾಯಿ. ಈಗ ಇಲ್ಲಿ ಹಾಂ ಹಾಂ ಹಾಂ
ಸ್ಟಾರ್ಟಿಂಗ್ ಅಲ್ವಾ, ಅದು ಕೊಡ್ತಾ ಇದ್ವಿ. ಅದು ಎರಡು ಸಾವಿರದ ಹದಿಮೂರಲ್ಲಿ ಸ್ಟಾರ್ಟ್ ಆಗಿ ನಾವು ಕೆಲಸ.
ಎರಡು ಸಾವಿರದ ಹದಿಮೂರರಲ್ಲಿ. ಹಾಂ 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 ಅಲ್ಲಿ ಬರೀ ಈಗ ನೀವು ಇಲ್ಲಿ ಗಂಟೆ ಇದ್ರೆ ಒಂದು ನಲ್ವತ್ತೈವತ್ತು ಸಾವಿರ ಸಿಗ್ತಿತ್ತಾ?
ಹಾಂ,
ಆದರೆ ಈಗ ಇಲ್ಲಿ ಇಲ್ಲಿ ಎಷ್ಟು ದುಡಿಮೆ ಮಾಡ್ಬೋದು?
ಇಲ್ಲಿ ತಿಂಗಳಿಗೆ ಒಂದು ಎಂಬತ್ತು ಸಾವಿರ ಒಂದು ಲಕ್ಷ ಮಾಡ್ಬೋದು.
ಒಂದು ಲಕ್ಷವರೆಗೂ. ಡೈಲಿ ಎಷ್ಟು ವ್ಯಾಪಾರ ಆಗ್ಬೋದು ಸರ್?
ಡೈಲಿ ಒಂದು ಹನ್ನೆರಡು ಹತ್ತು ಹದಿಮೂರು.
ಹದಿಮೂರು. ಅಂದರೆ ನೀವು ಒಂದು ತಿಂಗ್ಳಿಗೆ ತಗೋತಿದ್ನ ಇಲ್ಲಿ ಒಂದು ದಿನಕ್ಕೆ ಸಂಪಾದನೆ ಮಾಡ್ತಾ ಇದ್ದೀರ.
ಹೌದು,
ಅಂದರೆ ಕಷ್ಟಪಟ್ಟರೆ ಎಲ್ಲ ಸಾಧ್ಯ ಅನ್ನೋದನ್ನ ಪ್ರೂವ್ ಮಾಡಕ್ಕೆ ಹೊರಟಿದ್ದೀರಾ.
ಕಷ್ಟಪಡಬೇಕು.
ಹಾಂ, ಬಹಳ ಖುಷಿ ಆಗುತ್ತೆ ಸರ್. ಸರ್, ಇಲ್ಲಿ ಯಾರ್ಯಾರು ಇದ್ದಾರೆ ಕೆಲಸ ನಿಮ್ಮ ಜೊತೆಲಿ?
ನಾನು ನಮ್ಮ ವೈಫ್ ಇಬ್ಬರೇ ಇದ್ದೀವಿ ಅಷ್ಟೇ.
ನೀವು ನಿಮ್ಮ ವೈಫ್ ಇಬ್ಬರೇನೆ. ನಾವು ನೋಡ್ತಾ ಇದ್ವಿ ನಿಜವಲ್ಲ ಅವರು ಕೆಲಸ ಆಳ್ ಥರ ಕೆಲಸ ಮಾಡ್ತಿದ್ರು. ಇಬ್ಬರೇ ಡೆಡಿಕೇಶನ್ ಇಂದ ಇವತ್ತು ಇಷ್ಟೊಂದೆಲ್ಲ ಮಾಡಕ್.
ಅವರು ಇವಾಗ ಏನು ಚಿಕ್ಕ ವಯಸ್ಸು, ಅವ್ರಿಗೆ ಇಪ್ಪತ್ತ್ಮೂರು ವರ್ಷ ಅಷ್ಟೇ ಇದೆ.
ಹಾಂ ಹಾಂ ಒಂದು ಮಗು ಕೂಡ ಇದೆ ಅಂತಂದ್ರಿ.
ಹೌದು, ಇಬ್ಬರು ಇದ್ದಾರೆ.
ಇಬ್ರು.
ಹ್ಞೂ, ಇಬ್ಬರು ಗಂಡ್ಮಕ್ಳೇ.
ಹಾಂ, ಎಷ್ಟು ವಯಸ್ಸದ ಮಕ್ಕಳು?
ಫಸ್ಟ್ ದೊಡ್ಡವನಿಗೆ ನಾಲ್ಕು ವರ್ಷ, ಚಿಕ್ಕವನಿಗೆ ಎಂಟು ತಿಂಗಳಾಗ್ತಾ ಇದೆ.
ಎಂಟು ತಿಂಗಳು. ಹಾಂ ಹಾಂ ಅದನ್ನು ಮಗುನ ನೋಡ್ಕೊಂಡು ಆ ತಾಯಿ ಹೋಟ್ಲು ಕೂಡ ಬೆಳಿಗ್ಗೆ ಸಪೋರ್ಟ್ ಮಾಡ್ತಾರೆ ನಿಮಗೆ.
ಹೌದು, ಹೌದು ಮಾಡ್ತಾರೆ.
ಹಾಂ ಹಾಂ ಹಂಗಾಗಿ ನೀವಿಬ್ಬರು ಕೋಆರ್ಡಿನೇಷನಿಂದ ಇದೆಲ್ಲ ಮಾಡೋಕ್ಕೆ ಸಾಧ್ಯ.
ಹೌದು ಮಾಡ್ತಾರೆ.
ಅವ್ರು ಏನು ಓದಿದ್ದಾರೆ sir?
ಅವರು second P U C ಓದಿದ್ದಾರೆ.
Second P U C ಓದಿದ್ದಾರೆ. ಹಾಂ ಹಾಂ ಹಂಗಾಗಿ ಅವರು ತಮಿಳ್ನಾಡವ್ರೆ.
ಹೌದು,
ಇಲ್ಲಿ ಬಂದು ಅವರು ನಿಮ್ಮ ಮದುವೆ ಆದಮೇಲೆ ಇಲ್ಲೇ ಬಂದು ಇಲ್ಲೇ ವಾಸ ಇದ್ದಾರೆ.
ಹಾಂ, ಇಲ್ಲೇ ಬಂದಿದ್ದು. ಅವ್ರಿಗೆ ಇವಾಗ ಬಂದಿರೋದು ಹೊಸ್ತ, ಇವಾಗ ಮೂರು ವರ್ಷ ಆಯ್ತು ಬಂದೆ ಅವ್ರಿಗೆ.
ಹಾಂ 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 ಕನ್ನಡ ಅಷ್ಟು ಬರಲ್ಲ ನಿಮಗೆ, ಕನ್ನಡ ಚೆನ್ನಾಗಿ ಬರುತ್ತಲ್ಲ ಬಿಡಿ ಸರ್.
ಮಗು ಆಗಿತ್ತೆಲ್ಲ ಊರಲ್ಲೇ ಇದ್ರು, ಇವಾಗ ಬಂದಿದ್ದಾರೆ. ಅವ್ರು ಕನ್ನಡ ಅಷ್ಟೊಂದು ಬರಲ್ಲ. ಹಾಂ, ನಾನು ಇಲ್ಲೇ ಇದ್ನಲ್ಲ, ನಮ್ಗೆ
ಸರ್, ಇದು ಹೋಟೆಲ್ ಹೆಂಗೆ ಪ್ರಾರಂಭ ಆಗಿದ್ದು? ಇಲ್ಲಿ ಪ್ರಾರಂಭ ಮಾಡಿದ್ದು ನೀವಾ ಅಥವಾ ನಿಮ್ಮ ತಂದೆಯವರೇನಾ?
ನಾನೇ ಮಾಡಿರೋದು.
ನೀವು. ಅಂದರೆ ಎಷ್ಟು ಬಂಡವಾಳ ಹಾಕಿದ್ರಿ ಸ್ಟಾರ್ಟಿಂಗು?
ಸ್ಟಾರ್ಟಿಂಗ್ ಇದಕ್ಕೆ ಒಂದು ಐದು ಲಕ್ಷ ಮಾಡಿದ್ವಿ.
ಐದು ಲಕ್ಷ. ಇದು ಜಾಗ ಬಾಡಿಗೆ ತಿಂಗಳಿಗೆ ಎಷ್ಟು ಕಟ್ಟಬೇಕು ಸರ್?
ಜಾಗ ಬಾಡಿಗೆ ತಿಂಗಳು ಮೂವತ್ತು ಸಾವಿರ ಕೊಡ್ತಾ ಇದ್ವಿ.
ಎಷ್ಟು?
ಮೂವತ್ತು ಸಾವಿರ.
ಮೂವತ್ತು ಸಾವಿರ.
ಇದು ಜಾಗಕ್ಕೆ ಬಾಡಿಗೆ ಕಟ್ಟೋದು, ದೊಡ್ಡ ಜಾಗನೇ ಸಿಕ್ಕಿದೆ ನಿಮಗೆ. ಅದು ಬನಶಂಕರಿ ಸಿಕ್ಸ್ ಸ್ಟೇಜಲ್ಲಿ ಒಳ್ಳೆ ಜಾಗ ಸಿಕ್ಕಿದೆ. ಹಂಗಾಗಿ ಸ್ಟಾರ್ಟಿಂಗು ಎಷ್ಟು? ಆರು ಲಕ್ಷ ಇನ್ವೆಸ್ಟ್ ಮಾಡಿ, ಐದು ಲಕ್ಷ.
ಐದು ಐದು
ಹಾಂ, ಈಗ ಅದೆಲ್ಲ ಬಂದೇ ಇರುತ್ತಲ್ಲ, ಬಂದಿದೆ.
ಹಾಂ
ಅಂದರೆ ನೋಡಿ ಸರ್, ಎಷ್ಟೋ ಜನ ಓದ್ಬಿಟ್ಟು ಕೆಲಸನೇ ಬೇಕು, ಗೌರ್ಮೆಂಟ್ ಕೆಲಸನೇ ಬೇಕು ಅನ್ನೋರು ಎಷ್ಟೋ ಜನ ಪಾಪ ತಿಳುವಳಿಕೆ ಇಲ್ದಿದ್ರೆ ಅಂಥವ್ರು ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಸ್ವಯಂ ಉದ್ಯೋಗ ಮಾಡಿ ಸಕ್ಸಸ್ ಆಗಿದ್ದೀರಾ ಇವತ್ತು ಅಂದರೆ ತಪ್ಪಾಗ್ಲಾರ್ದು ಅಲ್ವಾ? ಅಂತ ಯೂತ್ಸ್ಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು? ಯಾಕಂದರೆ ಈಗ ನೀವು ಮೂವತ್ತು ವರ್ಷ ಅಂದರೆ ಆ ಥರ ಕಾಣಿಸ್ತಾನೆ ಇಲ್ಲ, ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷದವ್ರ ಥರ ಕಾಣಿಸ್ತೆ.
ಇಲ್ಲ ಇಲ್ಲ ಮೂವತ್ತು ನೈಂಟಿ ಫೋರ್ ನಮ್ಮ date of birth.
Ninety four. ಹಾಂ ಹಾಂ ಹಾಂ. ಬೆಳಿಗ್ಗೆ ಎಷ್ಟೊತ್ತು ಶುರುವಾಗುತ್ತೆ ಸರ್ ಹೋಟೆಲ್ ಇದು?
ಬೆಳಗ್ಗೆ ಎಂಟು ಗಂಟೆ ಸ್ಟಾರ್ಟ್ ಆಗುತ್ತೆ.
ಬೆಳಿಗ್ಗೆ ಎಂಟು ಗಂಟೆಗೆ.
ಎಂಟು ಗಂಟೆಗೆ
ರೆಡಿ ಎಲ್ಲ ಯಾವಾಗ ಮಾಡ್ಕೋತೀರಾ?
ಎಂಟು ಗಂಟೆ ಅಂದರೆ ನಾನು ಬೆಳಗ್ಗೆ ಐದು ಗಂಟೆಗೆ ಎದ್ದೇಳಬೇಕು.
ಒಂದು ಐದು ಗಂಟೆಗೆ ಎದ್ದೇಳ್ತೀವಿ.
ಐದು ಗಂಟೆಗೆ ಎದ್ದು ಎಲ್ಲ ರೆಡಿ ಮಾಡಬೇಕು. ಎಂಟು ಗಂಟೆ ಕರೆಕ್ಟಾಗಿ ಶಾರ್ಪಾಗಿ ರೆಡಿ ಮಾಡಬೇಕು.
ಹಾಂ, ನೀವು ನಿಮ್ಮ ಮಿಸ್ಸಸ್ ಇಬ್ಬರೇ ಇಲ್ಲಿ ಕೆಲಸ ಮಾಡೋದು?
ಹೌದು,
ಭಟ್ರು ಯಾರು ಇದ್ದಾರಾ? ಅಡುಗೆ ಮಾಡೋಕ್ಕೊಬ್ಬರು ಭಟ್ರು ಒಬ್ಬರು ಇದ್ದಾರೆ.
ಒಬ್ಬರು ಇದ್ದಾರೆ.
ಹಾಂ, ಅವ್ರು ಮಾಡಿಕೊಡ್ತಾರೆ. ನೀವು ಬೆಳಿಗ್ಗೆ ಸಂಜೆ ಗಂಟ ಇದೆ.
ಹಾಂ,
ಬೆಳಿಗ್ಗೆ ತಿಂಡಿ ಏನೇನು ಸಿಗುತ್ತೆ?
ಬೆಳಗ್ಗೆ ಇಡ್ಲಿ, ದೋಸೆ, ಪೂರಿ, ರೈಸ್ ಬಾತು, ಚಿತ್ರಾನ್ನ, ವಡೆ.
ಹಾಂ, ಏನೇ ತಗೊಂಡ್ರು ಮೂವತ್ತು ರೂಪಾಯಿ.
ನಾವು ಮಧ್ಯಾಹ್ನ ಅನ್ನ ಸಾಂಬಾರು, ಮುದ್ದೆ, ಪರೋಟ, ಚಿಕನ್ನು, ಎಗ್ ಮಸಾಲ ಇದೆ.
ಮಧ್ಯಾಹ್ನ ಊಟ ಏನಿರುತ್ತೆ? ಹಾಂ, ಓ, ವೆಜ್ ನಾನ್ ವೆಜ್ ಎರಡೂ ಕೊಡ್ತೀರಾ?
ಎರಡು ಕೊಡ್ತೀವಿ.
ತುಂಬ ಜನ ಅದಕ್ಕೆ ಬರ್ತಾರೆ ಅನಿಸುತ್ತೆ ಸರ್.
ಹಾಂ, ನಮ್ಮ ಕಡೆ ಜಾಸ್ತಿ ಕೆಲಸ ಮಾಡೋರು ಬರೋದಲ್ಲ.
ತುಂಬ ಹಾಂ ಹಾಂ, ಕೂಲಿ ಕೆಲಸ ಮಾಡುವಂಥವ್ರು ಅವರೇ ನೋಡ್ತಾ ಇದ್ದೆ ಕರೆಕ್ಟು.
ಹೌದು
ತುಂಬ ಜನ ಅಂಥವರೇ ಬರ್ತಾ ಇದ್ರು, ಅದಕ್ಕೆ ಕಡಿಮೆ ಇಟ್ಟಿದ್ದೀರ ಅನಿಸುತ್ತೆ.
ಹೌದು
ಅದಕ್ಕೋಸ್ಕರ ಪಾಪ ಎಲ್ಲರೂ ಬಂದು ನಿರಾಳವಾಗಿ ಊಟ ಮಾಡ್ತಾರೆ. ಮತ್ತು ಜೊತೆಗೆ ಸೌದೆ ಒಲೆ ಮಾಡ್ತಾ ಇದ್ದಿಲ್ಲ, ಅದು ಸರ್ ವಿಶೇಷ.
ಹೌದು.
ಯಾಕೆ ಕಾನ್ಸೆಪ್ಟ್ ಬಂತು ನಿಮಗೆ
ಸೌದೆ ಅನ್ನೋದು ಗ್ಯಾಸ್ ಆದರೆ ಡೈಲಿ ಒಂದೊಂದು ಬೇಕಾಗುತ್ತೆ ಅಂತ ಅಲ್ಲ. ನಾವು ಯಾವಾಗ ಸ್ಟಾರ್ಟಿಂಗ್ ನಮ್ಮ ಅಪ್ಪ ಅಮ್ಮನೇ ಸೌದೆಯಿಂದ ಮಾಡಿರೋದು.
ಆಗಿಂದ
ನಮ್ಮ ಹೋಟ್ಲಿಗೆ ಹೆಸರು ಸೌದೆ ಹೋಟ್ಲಿಂದ ಹೇಳೋದು.
ಸೌದೆ ಹೋಟ್ಲು ಅಂತಾನೆ?
ಹೌದು ಹೌದು
ಹಂಗಾಗಿ ನೀವು ಅದು ಕಂಟಿನ್ಯೂ ಮಾಡಿ. ಇಲ್ಲಿ ತುಂಬ ಪರೋಟ ಜಾಸ್ತಿ ಹೋಗುತ್ತೆ ಅನಿಸುತ್ತೆ.
ಹೌದಾ.
ಪರೋಟ
ಸೌದೆ ಒಲೆ ಮಾಡ್ತೀವಿ ನಾವು, ಕೈಯಲ್ಲೇ ಮಾಡ್ತೀವಲ್ಲ. ರೆಡಿಮೇಡ್ ಏನು ಅಷ್ಟು ಲೈಕ್ ಮಾಡಲ್ಲ ಯಾರು.
ಹಾಂ, ಏನು ಕೂಡ ಇಲ್ಲಿ ರೆಡಿ ಪರ ಹೊರಗಡೆ ತರಲ್ಲ, ಎಲ್ಲ ಇಲ್ಲೇ ಮಾಡ್ತೀವಿ.
ಏನು ತಗೊಳ್ಳಲ್ಲ, ಎಲ್ಲ ನಾವು ಮಾಡ್ಕೊಂತೀವಿ.
ನೋಡ್ತಾ ಇದ್ವಿ ಪರೋಟನೂ ಕೂಡ ನೀವೇ ಏನು ಕೈ ಬಿಸಿ ಸುಡ್ತಾ ಇದ್ರು ಪಟ ಪಟ ಹೊಡಿತಾ ಇರ್ತಿದ್ರಿ, ನೀವೇ ರೆಡಿ ಮಾಡ್ತೀರ ಅನಿಸುತ್ತೆ.
ಹೌದು <laughs> ಹೌದು ಹೌದು. ನಾನು ನನಗೆ ಇವಾಗ ಮೂರು ವರ್ಷ ಟ್ರೈನಿಂಗ್.
ಹಾಂ ಹಾಂ,
ಅದಕ್ಕೆ ಮುಂಚೆ ನಾವು ಬಟ್ಟೆ ಇಟ್ಕೊಂಡಿದ್ವಿ ಪರೋಟಾಗೆ ಸಪ್ರೇಟ್ ಮಾಸ್ಟರ್ ಇದ್ರು ಒಬ್ರು.
ಪರೋಟ ಮಾಡೋದಕ್ಕೇನೆ. ಹಾಂ ಹಾಂ ಹಾಂ,
ಅವರು ಕೆಲಸ ಬಿಟ್ಟು ಸರಿ ನಾನೇ ಕಂಟಿನ್ಯೂ ಮಾಡಿದೆ.
ಅಂದರೆ ಬೆಸ್ಟ್ ಆಯಿತು ಅನಿಸ್ತೀರಾ?
<laughs> ಹೌದು, ಇವಾಗ ನನಗೆ ಏನಿಲ್ಲ, ತೊಂದರೆ ಇಲ್ಲ.
ಬೇರೆಯವ್ರು ಇದ್ರೆ ಕಷ್ಟ, ಅವ್ರು ನಂಬ್ಕೊಂಡು.
ಕೆಲಸ ಬಿಟ್ಟು ನನಗೆ ಕೈಯಲ್ಲಿ ಕೆಲಸ ಇದೆ. ಬೇರೆ ಕಡೆ ಹೋಟ್ಲಿಗೆ ಹೋದ್ರು ನನಗೆ ಸಂಬಳ ಮಾಡ್ಕೊಂಡು.
ಹಾಂ ಹಾಂ, ನೀವಿಲ್ಲಿ ಬಿಟ್ಬಿಟ್ರು ಬೇಕಾದ್ರೆ ಬೇರೆ ಕಡೆ ಹೋದರೂ ಕೂಡ ನಿಮಗೆ ಸಂಬಳ ಸಿಗುತ್ತೆ.
ಹೌದು, ಹಂಗೇನು ಹೋಗೋ ಐಡಿಯಾ ಇಲ್ಲ ಇದೆ, ನಾನು ಹೇಳ್ತೀನಿ.
ಹಾಂ, ಅಲ್ಲ ಒಂದು ಒಂದು ರನ್ ರನ್ ಮಾಡಿದಿರಲ್ಲ, ಯಾಕೆ ಬಿಟ್ಟು ಹೋಗ್ಬೇಕಲ್ವಾ?
ಹೌದು ಹೌದು
ಎಷ್ಟೋ ಜನಕ್ಕೆ ರನ್ ಮಾಡಿದ್ರಿ ಬಿಸ್ನೆಸ್ಗಿಂತ ಎಷ್ಟೋ ಜನಕ್ಕೆ ಅನ್ನದಾತರಾಗಿದ್ದಾರೆ. ಯಾಕಂದರೆ ಕಡಿಮೆ ರೇಟು ಕೊಡ್ತಾ ಇದ್ದಿರಲ್ಲ ಎಷ್ಟೋ ಜನಕ್ಕೆ, ಅದಕ್ಕೋಸ್ಕರ.
ಹೌದು
ಸರ್, ಇಲ್ಲಿ ಜಾಸ್ತಿ ಪರೋಟ ಹೋಗುತ್ತೆ. ಒಂದು ದಿನಕ್ಕೆ ಎಷ್ಟು ಪರೋಟ ಹಾಕ್ತೀರಾ?
ಹೌದು. ಒಂದಿನಕ್ಕೆ ಇನ್ನೂರು ಪರೋಟ.
ಒಂದು ಇನ್ನೂರು ಪರೋಟ.
ಹೌದು,
ಏನು ತುಂಬ ಪರೋಟ ಜಾಸ್ತಿನೇ ಹೋಗುತ್ತಲ್ಲ ಇಲ್ಲಿ?
ಅಲ್ಲ ಕೈಯಲ್ಲಿ ಮಾಡ್ತೀವಲ್ಲ, ನಾವೇ ರೆಡಿ ಮಾಡಿಲ್ಲ, ನಾವೇ ಮಾಡ್ತೀವಿ ಅಂತ.
ಸೌದೆ ಒಲೆಯಿಂದ ಬೇರೆ ಮಾಡಿ ಅಲ್ಲಲ್ಲೇ ಕೊಡ್ತೀರಾ ಬಿಸಿ ಬಿಸಿ?
ಹೌದು, ಬಿಸಿ ಬಿಸಿ ಮಾಡ್ಕೊಡ್ತೀವಿ. ಹೌದು, ನಮ್ಮ ಕೈಯಲ್ಲಿ ಕರೆಕ್ಟಾಗಿ ಕೆಲಸದವ್ರಿಗೆ ಯಾರನ್ನೂ ಇಕ್ಕಿಲ್ಲ, ನಾವಿಬ್ಬರೇ ಮಾಡ್ತೀವಲ್ಲ.
ಹ್ಞೂ
ಅದರಿಂದ ನಮ್ಮ ಕೈಲಿ ಮಾಡೋ ಟೈಮ್ ಟೈಮಿಂಗ್ ಕರೆಕ್ಟಾಗಿ ಕೊಡೋಕ್ಕಾಗಲ್ಲ. ಫುಲ್ ಜನ ಬಂದ್ಬಿಟ್ರೆ, ಒಟ್ಟಿಗೆ ಬಂದ್ಬಿಟ್ರೆ ನಮ್ಗೆ ಕೊಡೋಕ್ಕಾಗೋದಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ವೆಯ್ಟ್ ಮಾಡಿ ತಗೊಂತಾರೆ ಬಂದು.
ಸೊ ಸ್ವಲ್ಪ ದಿನ ನಿಂತು ನಿಂತು ಇದು ಮಾಡ್ತೀರ.
ಹೌದು ಹ್ಞೂ
ಪರೋಟ ಜೊತೆಗೆ ಅಷ್ಟೇ ಆಮ್ಲೆಟು ಕೂಡ ಜಾಸ್ತಿ ಹೋಗ್ತವೆ.
ಹೌದು.
ಆಮ್ಲೆಟ್ ಎಷ್ಟು ಹೋಗ್ಬೋದು ಡೈಲಿ?
ಡೈಲಿ ಒಂದು ಆಮ್ಲೆಟ್ ಒಂದು ಅರವತ್ತು ಎಂಬತ್ತು ಹೋಗುತ್ತೆ.
ಅರವತ್ತು ಎಪ್ಪತ್ತು ಹೋಗುತ್ತೆ. ಓಕೆ ಓಕೆ. ಹಾಂ, ಮಧ್ಯಾಹ್ನ ಊಟ ಏನೇನು ಸಿಗುತ್ತೆ ಸರ್?
ಮಧ್ಯಾಹ್ನ ಪರೋಟ, ರೈಸು, ಅನ್ನ ಸಾಂಬಾರು ವೆಜ್ಜಲ್ಲಿ.
ಹಾಂ
ಚಿಕನ್ ನಾನ್ ವೆಜ್ಜಲ್ಲಿ ಚಿಕನ್ ಮಾತ್ರ ಮಾಡ್ತೀವಿ.
ಹಾಂ ಹಾಂ ಹ್ಞೂ ಹಾಂ, ಮುದ್ದೆನೂ ಸಿಗುತ್ತೆ.
ಚಿಕನ್ನು, ಎಗ್ ಮಸಾಲ, ಆಮ್ಲೆಟ್ ಎಲ್ಲ ಮಾಡ್ತೀವಿ. ಮುದ್ದೆ ಸಿಗುತ್ತೆ.
ಮುದ್ದೆ, ರೈಸು, ಚ ಪರೋಟ ಇಷ್ಟ ಆಯ್ತು.
ಪರೋಟ. ಆ ಚಪಾತಿ ಪರೋಟ ಎಮರ್ಜೆನ್ಸಿ ಖಾಲಿ ಆಯ್ತಂದ್ರೆ ರೆಡಿಮೇಡ್ ಅರ್ಜೆಂಟಾಗಿ ಚಪಾತಿ ಮಾಡ್ಕೊಡ್ತೀವಿ. ಚಪಾತಿ ಮಾಡ್ಕೊಡ್ತೀವಿ.
ಚಪಾತಿನೂ ಕೊಡ್ತೀರಾ? ಚಪಾತಿನೂ ರೆಡಿ ಇರುತ್ತೆ, ಕೇಳಿದ್ರೆ ಚಪಾ ಕಂಡು ಕೊಡ್ತೀರಾ.
ಹ್ಞೂ, ಹಂಗೆ ಕಂಟಿನ್ಯೂ ರೆಡಿ ಕೊಂಡು.
ಆದರೆ ಇದು ಎಷ್ಟು ಅವರು ಬಿಸ್ನೆಸ್ ಸರ್ ನಿಮ್ಮದು? ಬೆಳಿಗ್ಗೆ ಎಷ್ಟೋ ಎಷ್ಟೊತ್ತಿಂದ ಎಷ್ಟೊತ್ತಿರುತ್ತೆ? ಮಧ್ಯಾಹ್ನ
ಬೆಳಗ್ಗೆ ನಾವು ಏನು ಟೈಮಿಂಗ್ ಅಂದರೆ ಕರೆಕ್ಟಾಗಿ ಏಯ್ಟ್ ಕರೆಕ್ಟಾಗಿ ಐದು ಗಂಟೆಯಿಂದ ಮೂರು ಗಂಟೆವರೆಗೂ ಕೆಲಸ ನಮ್ಗೆ ಇದ್ದೇ ಇರುತ್ತೆ.
ಮೂರು ಗಂಟೆವರೆಗೂ.
ನಾವು ಸ್ವಲ್ಪ ಅದು ಹತ್ತು ಟಿಫನ್ ಟೈಮ್ ಮುಗಿದ ಮೇಲೆ ಒಂದು ಹಾಫ್ ಆನ್ ಅವರ್ ಫ್ರೀ ಇರ್ತೀವಿ.
ಹಾಂ ಹಾಂ ಹಾಂ
ಅಷ್ಟು ಅದನ್ನ ರೆಡಿ ಪರೋಟಾಗೆ ರೆಡಿ ಮಾಡಬೇಕು, ಮುದ್ದೆ ಕಟ್ಟೋದು ಎಲ್ಲ ನಾವು ಮಾಡ್ಕೊಬೇಕು, ಅಡುಗೆ ಎಲ್ಲ ಮಾಡೋದು.
ಹ್ಞೂ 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 ಅಂದರೆ ಡೈಲಿ ಇಷ್ಟೊಂದು ಸ್ಟ್ರಗಲ್ ಮಾಡ್ತೀರಾ, ಇಷ್ಟೊಂದು ಎಫರ್ಟ್ ಹಾಕ್ತಿರಲ್ಲ.
ಸಂಡೇ ಟೈಮ್ ಸ್ವಲ್ಪ ಹಾಫ್ ಡೇ ಇರುತ್ತೆ, ಟಿಫನ್ ಮಾತ್ರ ಮಾಡಿ ಬಿಟ್ಬಿಟ್ಟಿರ್ತೀವಿ, ಅವತ್ತು ರೆಸ್ಟ್ ತಗೊಂತೀವಿ ಅಷ್ಟೇ.
ಹಾಫ್ ಡೇ ಇಡ್ತೀರಾ? ಹ್ಞೂ ಹ್ಞೂ ಅಷ್ಟೇ ಇರುತ್ತೆ.
ಸಾಯಂಕಾಲ ಅಷ್ಟೇ, ಇಷ್ಟೇ ಮೂರು ಮೂರುವರೆ ಆದರೆ ಕ್ಲೋಸ್ ಮಾಡಿಬಿಡ್ತೀವಿ. ಎಲ್ಲ ಮುಗಿದ್ಮೇಲೆ ಕ್ಲೀನಿಂಗ್ ಎಲ್ಲ ಮುಗಿಸ್ಬಿಟ್ಟು ಫ್ರೀ ಆಗಿರೋದು ಅಷ್ಟೇ.
ಹ್ಞೂ ಬೆಳಿಗ್ಗೆ ತಿಂಡಿ ಏನೇ ತೊಗೊಂಡ್ರು ಮೂವತ್ತು ರೂಪಾಯಿ ಅಂತ ಹೇಳಿದ್ರಿ.
ಹೌದು,
ಮಧ್ಯಾಹ್ನ ಊಟ ಪರೋಟ ಮುದ್ದೆ ರೈಸು ಎಲ್ಲ ಇದೆ, ಅದೇ ಅದು ಮೂವತ್ತು ರೂಪಾಯಿನಾ?
ಸೇಮ್ ಎಲ್ಲ ಮೂವತ್ತೇ ಪ್ಲೇಟ್.
ಎಲ್ಲ ಮೂವತ್ತು ರೂಪಾಯಿ ಅಂದರೆ ಬೆಳಿಗ್ಗೆ ಸಂಜೆ ಗಂಟ ಮೂವತ್ತು ರೂಪಾಯಲ್ಲೇ ಕೊಡ್ತೀರಾ.
ಹಾಂ,
ಎಲ್ಲ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಇದೆ. ಕೆಲವು ಕಡೆ ಇನ್ನೂ ಜಾಸ್ತಿ ಇದೆ. ತುಂಬ ಊಟ ಎಲ್ಲ ಕಡೆನೂ ಒಂದೇ ಇರೋದು ಅಲ್ವಾ ಸರ್?
ಹೌದು.
ಅದನ್ನು ಕೊಡೋ ಜಾಗ ಬೇರೆ ಇರ್ಬೋದು, ಕೊಡೋ ರೀತಿ ಬೇರೆ ಇರ್ಬೋದು, ಆದರೆ ತುಂಬ ಕೂಲಿ ಕಲ್ ಅಲ್ವಾ?
ಹ್ಞೂ, ಊಟ ಎಲ್ಲ ಒಂದೇ ಅಲ್ವಾ?
ಹೌದಲ್ವಾ? ಕರೆಕ್ಟ್ ಹೇಳ್ದೆ ನೋಡಿ. ನಿಮ್ಗೇನು ಜಾಸ್ತಿ ಮಾಡಬೇಕು, ಈ ರೇಟ್ಗಳೆಲ್ಲ ಜಾಸ್ತಿ ಆಗದೆ ಅನ್ಸ ಅನ್ನಿಸ್ಲಿಲ್ವಾ?
ಹಂಗೇನೇ ಇಲ್ಲ, ಎಲ್ಲ ನಮ್ಮಂತೂ ಕಷ್ಟ ಆದ್ರೆ ಬರ್ತಾರಲ್ಲ.
ಹಾಂ ಹಾಂ ಅಂಥವ್ರಿಗೆ ಸಹಾಯ ಆಗಲಿ ಅಂತ ನೋಡಿ.
ಹ್ಞೂ,
ಇಷ್ಟು ಚಿಕ್ಕ ವಯಸ್ಸಿಗೆ ಎಂಥ ಒಂದು ಸರ್, ಬೆಳಿಗ್ಗೆ ತಿಂಡಿ ಮಧ್ಯಾಹ್ನ ಊಟ ಎಲ್ಲವನ್ನು ಕೂಡ ಬರೀ ಮೂವತ್ತು ರೂಪಾಯಿ ಕೊಡ್ತೀರಾ. ಅದ್ರ ಜೊತೆಗೆ ನೀವು ಎಷ್ಟು ಸ್ಟ್ರಗಲ್ ಕಷ್ಟಪಡ್ತೀರಾ ಅಂತ ನಾನು ಬೆಳಿಗ್ಗೆಯಿಂದ ನೋಡ್ತಾ ಇದ್ದೀನಿ. ನಿಜವಾಗ್ಲೂ ಕೂಡ ತುಂಬ ಜನ ಕೂಲಿ ಮಾಡುವಂಥವ್ರು, ಆಟೋ ಡ್ರೈವರ್ಗಳು, ಸ್ವಲ್ಪ ಇಲ್ಲಿ ಆಫೀಸಲ್ಲಿ ಕೆಲಸ ಮಾಡೋರು ಕೂಡ ಬಂದು ತಿಂತೇರು.
ಹಾಂ, ಬರ್ತಾರೆ.
ನಾವೇನು ಕಂಪ್ನಿಯವರು ಕೂಡ ಬಂದು ಬಂದು ಊಟ ಮಾಡ್ತಾಯಿದ್ರು, ನೋಡ್ತಾ ಇದ್ವಿ.
ಪಕ್ಕದಲ್ಲಿ ಕಂಪನಿಗಳು ಅವೆಲ್ಲ ಬರ್ತಾರೆ.
ಬಹಳ ಖುಷಿ ಆಗುತ್ತೆ ಸರ್. ಇಂಥವ್ರಿಗೆಲ್ಲ ಊಟ ಹಾಕೋ ಟೈಮಲ್ಲಿ ನಿಮ್ಗೆ ಏನು ಅನಿಸುತ್ತೆ ಸರ್ ಫೀಲು?
ಏನೂ ಇಲ್ಲ, ಕಷ್ಟ. ನಮ್ಮ ಅಪ್ಪ ನಮ್ಮ ಫಸ್ಟಿಂದ ಅವರು ಆಗ್ತಾ ಇದ್ರಲ್ಲ, ಆ ಕಷ್ಟದಿಂದ ಅವ್ರು ಬಂದಾಗ ನಾವು ನೋಡಿದೀವಿ ಎಲ್ಲ ಅದು.
ಹ್ಞೂ ನೋಡಿದ್ದೀರಾ? ಹ್ಞೂ ಅದೇ ಗುಣವನ್ನು ಕಲ್ಸ್ಕೊಂಡು ಹೋಗ್ತಾ ಇದ್ದೀರಾ.
ಅದರಿಂದ ನಾವು ಸರಿ ಹಂಗೆ ಕಂಟಿನ್ಯೂ ಮಾಡ್ತಾ ಇದ್ವಿ. ಹಾಂ, ಅದಕ್ಕೆ ನಾನು ರೇಟ್ ಜಾಸ್ತಿ ಮಾಡಕ್ಕೆ ಹೋಗಿಲ್ಲ, ಅದೇ ರೇಟ್ ಕೊಡ್ತಾ ಇದ್ವಿ.
ಹ್ಞೂ ಹ್ಞೂ ಅಂದರೂ ಒಟ್ಟು ಮೂವತ್ತು ರೂಪಾಯಿ ಕೊಟ್ಟರು ನಿಮಗೇನು ಲಾಸ್ ಇಲ್ಲ?
ಲಾಸ್ ಏನಿಲ್ಲ.
ಲಾಸ್ ಏನಿಲ್ಲ. ಒಂದು ತಿಂಗಳಿಗೆ ಒಂದೆಷ್ಟು ಒಂದು ಲಕ್ಷದವರೆಗೆ ಸಂಪಾದನೆ ಆಗುತ್ತೆ, ನಿಮ್ಮ ಖರ್ಚು ವೆಚ್ಚ ಎಲ್ಲ ಹೋಗಿ ಆಗುತ್ತೆ.
ಹಾಂ, ಮಾಡಿ. ಹಾಂ,
ಹ್ಞೂ ಆಯ್ತು ಸರ್, ನಿಜವಾಗ್ಲೂ ಒಳ್ಳೇದಾಗಲಿ.
ಹ್ಞೂ.
ಬಹಳ ಖುಷಿ ಆಗುತ್ತೆ ನೋಡಿ, ಇಷ್ಟು ಚಿಕ್ಕ ವಯಸ್ಸಿಗೆ ಈ ಥರದೊಂದು ಹೋಟ್ಲನ್ನ ರನ್ ಮಾಡಿ ಬೇರೆ ಸ್ಟೇಟಿಂದ ಇಲ್ಲಿ ಬಂದು ಇಲ್ಲಿ ಬಂದಿದ್ದೀರಿ ಅನ್ನೋದಲ್ಲ, ಜೊತೆಗೆ ನೀವು ಕನ್ನಡ ಚೆನ್ನಾಗಿ ಮಾತಾಡ್ತೀರ, ನನಗೆ ಖುಷಿ ಆಗುತ್ತೆ. ಕನ್ನಡವನ್ನು ಸ್ಪಷ್ಟವಾಗಿ ಮಾತಾಡ್ತೀರಲ್ಲ, ಅದಕ್ಕೊಂದು ಖುಷಿ ಆಗುತ್ತೆ ಸರ್. ಕನ್ನಡ ತುಂಬ ಚೆನ್ನಾಗಿ ಮಾತಾಡ್ತೀರಾ, ಅದು ಬಹಳ ಖುಷಿ ಆಗುತ್ತೆ. ಕನ್ನಡ ಕಲಿಯೋದಕ್ಕೆ ನಿಮಗೆ ಸ್ಫೂರ್ತಿ ಏನು ಸರ್?
ಏನಂದ್ರೆ ಇಲ್ಲೇ ಎಲ್ಲ ನಾವು ಇದ್ದಿದ್ದು ಫಸ್ಟಿಂದ ಕನ್ನಡ ಇಲ್ಲೇ ಊಟ ಮಾಡ್ತೀವಿ, ಇಲ್ಲೇ ನೀರು ಕುಡಿತೀವಿ.
ಹ್ಞೂ
ಕಲ್ ಕನ್ನಡ ಕಲ್ತಿಲ್ಲ ಅಂದ್ರೆ ಹೆಂಗೆ?
ಅಂದರೆ ಇಲ್ಲಿ ಊಟ ಬಟ್ಟೆ ಎಲ್ಲ ಇಲ್ಲೇ ತಿಂತೀವಿ, ಇಲ್ಲೇ ಉಣ್ತೀವಿ, ಹಂಗೆ ಅದಕ್ಕೋಸ್ಕರ ಕನ್ನಡ ಬೇಕು ನೋಡಿ.
ಹೌದೌದು
ನಿಜವಾಗ್ಲೂ ಎಲ್ಲರೂ ಕಲಿಬೇಕು. ನಾವು ತಮಿಳ್ನಾಡು ಹೋಗಿ ವಾಸ ಮಾಡೋರು, ನಾವು ತಮಿಳ್ ಕಲಿಬೇಕು.
ಹೌದು, ಕಳೆ.
ನೀವು ಇಲ್ಲಿ ಬಂದಿರೋದ್ರಿಂದ ಇಲ್ಲಿ ಕಲ್ತಿದ್ದೀರಾ, ಅದು ಕನ್ನಡ.
ಹೌದು
ಆಮೇಲೆ ಕನ್ನಡ ಕಲ್ತಿರೋದೇ ನಿಮ್ಗೊಂದು ಬಿಸ್ನೆಸ್ಗೆ ಪ್ಲಸ್ ಪಾಯಿಂಟು.
ಹೌದು ಹೌದು ಹೌದು
ಯಾಕಂದರೆ ಇಲ್ಲಿ ಜಾಸ್ತಿ ಕನ್ನಡದವರೇ ಇರೋದ್ರಿಂದ, ಬೆಂಗಳೂರು ಆಗಿರೋದ್ರಿಂದ ನಿಮಗೆ ಉಪಯೋಗ ಆಗುತ್ತೆ.
ಹೌದೌದು
ಈ ಸಾಮಾನುಗಳು ತರೋದಾಗಿರ್ಬೋದು, ತರಕಾರಿ ತರೋದಾಗಿರ್ಬೋದು, ಅದೆಲ್ಲ ನೀವೇ ಮಾಡ್ತೀರಾ?
ಹೌದು, ನಾನೇ ಎಲ್ಲ ಹೌದು.
ಎಲ್ಲ ನೀವೇ ಸ್ಟ್ರಗಲ್ ಪಡ್ತೀರಾ. ಜೀವ ತುಂಬ ಕಷ್ಟಪಡ್ತೀರಾ ಅನ್ಸುತ್ತೆ ಸರ್.
ಏನು ಮಾಡೋದು, ಕಷ್ಟ ಪಡ್ಬೇಕಲ್ಲ ಸರ್.
ನಿಮಗೆ ಕಷ್ಟಪಟ್ಟರೆ ಮುಂದೆ ಉಪಯೋಗ ಇದೆ ಅಂತಕೋಸ್ಕರ ಕಷ್ಟಪಡ್ತೀರಾ.
ಅಷ್ಟೇ.
Okay okay sir, okay sir. ನಿಮ್ಮ ಥರ ಈಗ ಎಷ್ಟೋ ಜನ ಡಿಪ್ಲೊಮಾ ಮಾಡಿ, ಇಂಜಿನಿಯರಿಂಗ್ ಮಾಡಿ, ಎಷ್ಟೋ ಜನ ಬೇರೆ ಕಡೆ ಕೆಲಸ I T B ಟಿಲಿ ವರ್ಕ್ ಮಾಡ್ಕೊಂಡು ಏನೋ ಎಂಜಾಯ್ ಮಾಡ್ತಾ ಇರ್ತಾರೆ. ನಿಮ್ಗೆ ಆ ಥರ ಯಾವುದು ಫೀಲ್ ಅನಿಸಿಲ್ವಾ?
ನಾನು ನೋಡೋಕ್ಕೆ ಆಸೆ ಇರುತ್ತೆ, ನಾವು ಹಿಂಗೆ ಓದಿದ್ರೆ ಹಿಂಗೆ ಓದಿತ್ತು ಓದಿದ್ದೀವಿ, ಈ ಥರ ಕೆಲ್ಸಕ್ಕೆ ಹೋದ್ರೆ ಚೆನ್ನಾಗಿರುತ್ತೆ ಅನ್ಕೊ.
ಹಾಂ.
ಆದ್ರೆ ಏನು ಮಾಡೋದು, ಕ- ಕಷ್ಟ ಅಲ್ವಾ?
ಬಟ್ ಆದರೆ ನಿಮ್ಮಷ್ಟು ಬಿಸ್ನೆಸ್ಸು, ನಿಮ್ಮಷ್ಟು ಮನಿ ಫ್ರೀಡಮ್ ಅವ್ರಿಗಿರಲ್ಲ.
ಅದೇ, ಅದಕ್ಕೋಸ್ಕರನೇ ಸ್ವಲ್ಪ ಕಷ್ಟಗಳೆಲ್ಲ ಮ- ನಮ್ಮ ಊರಲ್ಲಿ ನಾವು ಮನೆಯೆಲ್ಲ ಕಟ್ಟಿದ್ದೀವಿ ಅದರಿಂದ.
ಮನುಷ್ಯನಿಗೆ ಅದೇ ತಾನೇ ಮುಖ್ಯ ಬೇಕಾಗಿರೋದು. ಹ್ಞೂ ಹೌದು ಹೌದು ಓಕೆ ಸರ್, ಆಯಿತು ಸರ್. ನಮಸ್ತೆ, ತಮ್ಮ ಹೆಸರು ಏನಂತ?
ನಮಸ್ತೆ. ಇರ್ಷಾದ್. ಇರ್ಷಾದ್.
ನೀವು ಎಷ್ಟು ದಿವಸದಿಂದ ಇಲ್ಲಿ ಊಟಕ್ಕೆ ಬರ್ತಾ ಇದ್ದೀರಾ?
ನಾಲ್ಕೈದು ತಿಂಗಳಿಂದ ಮಾಡ್ತಾಯಿದ್ದೀನಿ.
ನಾಲ್ಕೈದು ತಿಂಗಳಿಂದ. ಏನು ಇಲ್ಲಿ ಸ್ಪೆಷಲು ಆ ಥರದ್ದು?
ಒಳ್ಳೆ ಊಟ.
ಓ, ಸೌದೆ ಒಲೆ ಊಟ.
ಒಳ್ಳೆ ಒಳ್ಳೆ ಊಟ.
ಓ, ಸೌದೆ ಒಲೆ ಊಟ ಒಳ್ಳೇದು ಅಂತ ಇಲ್ಲೇ ಬರ್ತೀರಾ.
ಹಾಂ.
ರೇಟು ಎಲ್ಲ ಕಡಿಮೆ ಇದೆ ಅಂತಂದ್ರೆ ಹೌದಾ?
ಹ್ಞೂ ಸರ್, ರೇಟು ಎಲ್ಲ ಕಡಿಮೆ ಐತೆ.
ಹ್ಞೂ
ಬಟ್ ಮೂವತ್ತು ಮೂವತ್ತು ರೂಪಾಯಿ ಒಂದು ರೈಸ್ ಕೊಡ್ತಾರೆ.
ಹ್ಞೂ
ಹ್ಞೂ, ಪರೋಟ ಎರಡು ಪರೋಟ ಮೂವತ್ತು ರೂಪಾಯಿ.
ಹಾಂ, ಅಂದರೆ ಮೂವತ್ತು ರೂಪಾಯಿಗೆ ಒಂದು ಊಟ ಆಗೋಗುತ್ತೆ. ಪರೋಟ ತಗೊಳ್ಳಿ, ರೈಸ್ ತಗೊಳ್ಳಿ, ಏನಾದರೂ ಸರಿ ಮೂವತ್ತು ರೂಪಾಯಿಗೆ ಒಂದು ಊಟ ಆಗೋಗುತ್ತೆ.
ಹಾಂ. ಹ್ಞೂ.
ಹಾಂ ಹಾಂ ನೀವು ಎಲ್ಲಿ ಕೆಲಸ ಮಾಡೋದು?
ಇಲ್ಲಿ ಪಕ್ಕ Merlin Motors.
Merlin Motors.
ಹ್ಞೂ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.